Hi hello guys, welcome back to Gear Up. ನೋಡ್ಬೋದು, ನಮ್ಮೂರ ಹತ್ರ ಇದ್ದೀನಿ. ಸೊ ನಮ್ಮೂರಿಂದ ತಿರುಪತಿಗೆ ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಮೂರು ಒಂದು ನಲ್ವತ್ತು ಜನ ಹೋಗ್ತಾರೆ. ಮುಂದ್ಗಡೆ ನೋಡ್ಕೊಂಡ್ರೆ ಒಂದು ನಾಲ್ಕು ಜನ ಐದು ಜನ ಹೋಗ್ತವ್ರೆ. ಸೊ ಇವ್ರ ಜೊತೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡುವ, ಸೆವೆಂಟಿ ಕಿಲೋಮೀಟರ್ಸ್ ನಮ್ಮೂರಿಂದ. ಸೊ ರೀಚ್ ಆಗ್ತೀನೋ ಏನಾಗ್ತೀನೋ. ಲಾಸ್ಟ್ ಟೈಮ್ ನಮ್ಮ ತಮ್ಮ ನಡ್ದ, ನಮ್ಮ ಕಸಿನ್ಸು ಅವ್ರ ಕೈಲಾಗಲಿಲ್ಲ. ಅರ್ಧ ದಾರಿ ಆದಮೇಲೆ ಆಟೋದಲ್ಲಿ ಹೋದ್ರಂತೆ. ನನಗೂ ಭಯ ಬೀಳಿಸ್ತಿದ್ರು. ಸೊ ನನ್ನ ನಡೀತೀನೋ ಇಲ್ವೋ ಏನೋ ಗೊತ್ತಿಲ್ಲ. ಮುಂದೆ ಹೋಗ್ತವ್ರೆ. ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಬಿಟ್ಟಿರೋದು. ಇವಾಗ time five fifty nine, almost six ಆಗ್ತಿದೆ. ಮುಂದೆ ನಡ್ಕೊಂಡು ಹೋಗ್ತವ್ರೆ. ಸೊ ಕೆಲವು ಇವಾಗ ಎಷ್ಟು ಕಿಲೋಮೀಟ್ರ್ ಬಂದಿದ್ದೆವು ಗೊತ್ತಿಲ್ಲ. ಆ ಕಡೆಯಿಂದ ಬಂದಿರೋದು. ಫುಲ್ ಕಂಪ್ಲೀಟ್ ಮಾಡಬೇಕಂತ ಚಾಲೆಂಜ್ ಚಾಲೆಂಜಿಂಗಾಗಿ ನಡಿಬೇಕು ಎಲ್ಲರ ಜೊತೆಗೆ. ನೋಡೋದ, ವೆದರ್ ಸ್ವಲ್ಪ ಕೂಲಾಗಿದೆ. ಮೌಂಟೇನ್ಸು ದಾರಿಯಲ್ಲೇ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ.
ನೋಡ್ಬೋದು, ವ್ಯೂ ಸೂಪರ್ ಆಗಿದೆ.
ఒకసారి ఎట్లుంది వ్యూ?
ಫಸ್ಟ್ ಬೆಟ್ಟ ಇದು. ಇನ್ನೂ ಎಷ್ಟು ಬೆಟ್ಟಗಳು ಬರ್ತೀಯೋ ಏನೋ ಗೊತ್ತಿಲ್ಲ.
ఈసారి వచ్చింది
ಈ ಬೆಟ್ಟದ ಮೇಲೆ ಒಂದು ದೇವ್ರ ಹತ್ರ ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
చూడలేదు. అంటే ఉండేదా? Hi guys.
Hi hi.
View ನೋಡಿ ಹೆಂಗೈತೆ, ಸೂಪರಾಗಿದೆ ಬೆಟ್ಟ. ಅಷ್ಟರಲ್ಲಿ ಸುಸ್ತಾಗೋದೆ ನಾನು. ಅಲ್ಲಿ ಹೋಗ್ತಾನಲ್ಲ ನಮ್ಮಣ್ಣ, ಯಾವಾಗಲೇ ಮಾತಾಡ್ಸಿದ್ನಲ್ಲ ಅವನು ನಮ್ಮಣ್ಣ, ನಮ್ಮ ದೊಡ್ಡಮ್ಮ ಮಗ. ಸೊ ಏನಕ್ಕೆ ನಡೀತಿರೋದಂದರೆ, ನಮ್ಮಮ್ಮ ಹರಕೆ ಕಟ್ಕೊಂಡಿದ್ರು, ನಮ್ಮ ಮಗನ್ನ ಕಲಿಸ್ತೀನಿ ಅಂತ ಒನ್ ಇಯರು. ಸೊ ಈ ಸತಿ ನಡ್ಕೊಂಡು ಹೋಗೋಕ್ಕೆ ನಾನು ಜಾಯ್ನ್ ಆದೆ ಇವ್ರ ಜೊತೆ. ನಡಿಯೋಕ್ಕಾಗುತ್ತಾ ಕೊಟ್ಟಿ ಇವತ್ತು?
ಆಗತ್ತಪ್ಪ.
ನನಗೆ ನನ್ನ ಕೈಯಲ್ಲಿ? ಹಾಂ,
ಆಗತ್ತೆ.
ನೀನು ಫೋರ್ ಇಯರ್ಸ್ ನಡೆದಿದೆಯಲ್ಲ?
ನಾವು ಫೈವ್ ಇಯರ್ಸು.
ಹಾಂ, ನಂದು ಫಸ್ಟ್ ಇಯರ್.
ನಿಮ್ಮದು ಫಸ್ಟ್ ಇಯರ್, ಹೊಸ ವರ್ಷ ನಿಮ್ಮದು.
ನಡೆಯೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಆಗತ್ತೆ. వానికి లేవు మళ్ళీ నాకే చూడు.
ಸೊ ನೋಡ್ಬೋದು, ವೆದರು ಕೂಲಾಗಿದೆ. ಮಧ್ಯಾಹ್ನ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಸೊ ಹೆಂಗೇನೇ ಆದರೂ ಕಂಪ್ಲೀಟ್ ಮಾಡಲೇಬೇಕು. ಅಮ್ಮಕ್ಕೋಸ್ಕರ ನಡೀತಿರೋದು, ಎಲ್ಲರೂ ಸಂತೋಷಕ್ಕೋಸ್ಕರ ನಡೀತಿರೋದು, ಎಲ್ಲ ಆಗಬೇಕಂತ ಒಳ್ಳೆಯದು ಒಂದು ಪಾಸಿಟಿವ್ ಮೈಂಡಲ್ಲಿ ನಡ್ಕೊಂಡು ಹೋಗೋಣ. ಎಲ್ಲ ದೇವ್ರಿಗೆ ಬಿಟ್ಟಿರೋದು, ಕರ್ಕೊಂಡು ಹೋಗ್ತಾರೋ ಇಲ್ಲ ಅರ್ಧ ದಾರಿಯಲ್ಲೇ ಬಿಡ್ತಾರೋ ಏನೋ ಅಂತ. ಸೊ ಇನ್ನು ಮುಂದೆ ಇನ್ನೊಂದು ಪಾಯಿಂಟಲ್ಲಿ ನಮ್ಮನ್ನ ಇನ್ನೊಬ್ಬರು ಸಿಗ್ತಾರೆ. ಸೊ ಆವಾಗಲೇ ಮಾತಾಡ್ಸಿದ್ನಲ್ಲ ನಮ್ಮನ್ನ, ಅವ್ರ ತಮ್ಮ ಜಾಯ್ನ್ ಆಗ್ತಾರೆ ನಮ್ಮ ಜೊತೆ. ಸೊ
ನಮ್ಮ ಅಣ್ಣನು ಫಸ್ಟ್ ಟೈಮ್ ಹೋಗ್ತಿರೋದು, ನಡಿಯಕ್ಕಾಗುತ್ತಾ ಏನೋ.
ಹೋಗ್ತಾ ಇದ್ದಾನೆ ಅಷ್ಟೇ. ಏನ್
ಅದು ಬೇರೆ ಪ್ಯಾಂಟ್ ಹಾಕೊಂಡಿದ್ದಾರೆ, ನಾನು ಶಾರ್ಟ್ಸ್ ಹಾಕೊಂಡಿದ್ದೀನಿ.
ಏನಾಗುತ್ತೋ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ನಡೀತೀಯಾ ಇಲ್ವಾ ಈ ಸತಿ?
Maximum doubt.
Maximum ಡೌಟಾ? ಮುಂದೆ ನೋಡಿ ಎಷ್ಟು ಜನ ಅಲ್ಲಿ ಮುಂದೆ ಇನ್ನೂ ಒಂದು ನೂರೈವತ್ತು ಇನ್ನೂರು ಜನ ಹೋಗ್ತವ್ರೆ.
ಇನ್ನೂರು ಜನ ಇನ್ನೂರು ಜನ ಇದ್ದಾರೆ ಈಸಿಯಾಗಿ.
ಇದು ನಮ್ಮೂರವರು, ನಮ್ಮೂರವರು ಇನ್ನೂ ಮುಂದೆ ಒಂದು ಮೂವತ್ತು ಜನ ಹೋಗ್ತಿದ್ದಾರೆ, ಒಂದು ಮೂವತ್ತು ಜನ ಹೋಗ್ತಾರೆ.
ಹಾ,
ನಮ್ಮ ಸಿಚುವೇಶನ್ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ.
ದೇವರು ಗೋವಿಂದ.
ಅಷ್ಟೆಲ್ಲ ಆ ವೆಂಕಟೇಶ್ವರ ಸ್ವಾಮಿಗೆ ಬಿಟ್ಟಿರೋದು, ಕರ್ಕೊಂಡು ಹೋಗ್ತಾರೋ ಇಲ್ಲಾಂದ್ರೆ ಅರ್ಧ ನಿಲ್ಸ್ಬಿಡ್ತಾರೋ ಏನೋ. ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಇಂಥವ್ರಕ.
సూపర్గా ఉంది.
మరి ಐದು ಐದು ವರ್ಷ ಆಗಿದೆ.
ಹ್ಞೂ ಹ್ಞೂ ಐದು ವರ್ಷ ಆಗಿದೆ.
ನಮ್ದಿದ ನಮ್ ಚೆನ್ನಾಗಿದೆ ಅಪ್ಪ, ಆರಾಮಾಗಿದೆ.
ಹೆಂಗಿದೆ ಎಕ್ಸ್ಪೀರಿಯನ್ಸ್? ಹಾಂ, ಆರಾಮಾಗಿದೆ.
ನಮ್ಗೆ ಆರಾಮಾಗಿದೆ. ಹ್ಮ್ ನಿನ್ಗೆ ಹೇಗಿದೆಯಾ?
ನನಗೆ ಪರವಾಗಿಲ್ಲ, ಸ್ವಲ್ಪ ಕಾಲು ಎಳೀತಿದೆ,
ಹಾಂ, ಆಲ್ರೆಡಿ ಸ್ಟಾರ್ಟ್ ಆಗಿತ್ತಾ?
ಸ್ಟಾರ್ಟ್ ಆಗಿದೆ.
ಪರವಾಗಿಲ್ಲಪ್ಪ,
ಏನೋ ನಡ್ಕೊಂಡು ಹೋಗ್ತಾ ಇರ್ಬೇಕು, ಆಮೇಲೆ ನೋಡ್ಬೇಕು.
ನಡ್ಕೊಂಡು ಹೋಗ್ಬೇಕು.
ಹ್ಞೂ
ಆಟೋ ಬಸ್ ಅದೆಲ್ಲ ಎಲ್ಲ ಹೋಗ್ಬಾರ್ದು.
ಹ್ಞೂ ನಮ್ಮ ಅತ್ತೆ ಮಗ ನಡಿಯಕ್ಕಾಗುತ್ತಂತೀಯ ನನ್ನ ಕೈಯಲ್ಲಿ?
ಆಗುತ್ತೆ ಆಗುತ್ತೆ ಬಾ ಗುರು.
ಏಮ್ನಾ ಅಟ್ಟುಂಡು
ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ, ಏನು ಮಾತಾಡ್ಬಾರ್ದು ಈಗ.
ಮಾತಾಡಬಾರ್ದು, ಸ್ಲೋ ಹೋಗೋ. ನಿಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿ?
ಇನ್ನು ಹಿಂದೆ ಬರ್ತಾವ್ರೆ ಎಲ್ಲರೂ.
ಟೋಟಲ್ ಎಷ್ಟು ಜನ ಬಂದಿರೋದು ನಮ್ಮೂರಿಂದ?
ಮೂರಿಂದ ಒಂದು ಐವತ್ತು ಜನ ಅನ್ಕೊಳ್ಳಿ, ಐವತ್ತು ಜನ ಇರ್ತಾರೆ.
ಐವತ್ತು ಜನ.
ಏ ಐವತ್ತು ಜನ ಇಲ್ಲ.
ಏ ಇರ್ತಾರೆ ಗುರು, ನಾವೇ ಹದಿನೈದು ಜನ ಇದೀವಿ ಅಲ್ಲಿ ಮಕ್ಕಳು.
ಐವತ್ತು ಜನ ಇದಾರಂತ
ಇಲ್ಲ, ಸೊ ಒಂದ್ ಮೂವತ್ತು ಜನ ಇದೀವಿ ಅಷ್ಟೇ. ಮೂವತ್ತು ಮೂವತ್ತೈದು ಜನ. ಹಾ, ಇದಾರೆ ಇದಾರೆ ಎಲ್ಲ ಸೇರ್ಸ್ಕೊಂಡು.
ಎಲ್ಲ ಸೇರ್ಸ್ಕೊಂಡ್ರೆ ಇರ್ತಾರೆ ಒಂದು ನಲ್ವತ್ತು ಜನ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಎಷ್ಟು ಕಿಲೋಮೀಟ್ರ್ ಇರೋದು ಟೋಟಲು?
ಮತ್ತೆ ಶುರು. ಏನೊಂದು ಎಪ್ಪತ್ತಿರುತ್ತೆ ಅನ್ಕೊಂತಿದ್ದೀನಿ.
ಎಪ್ಪತ್ತು. ಜಾಸ್ತಿ ಮಾತಾಡಿದ್ರೆ ಜಾಸ್ತಿ
ಹುಡ್ಗ ಸುಸ್ತಾಗ್ಬಿಟ್ಟಿದ್ದಾನೆ. ಇವನೇನು ಪರವಾಗಿಲ್ಲ, ಸ್ವಲ್ಪ ಇದ್ದಾನೆ. ನಮ್ಮಿಬ್ರ ಕತೆ ಏನಾಗುತ್ತೋ ಗೊತ್ತಿಲ್ಲಪ್ಪ.
ಜಾಸ್ತಿ ಮಾತಾಡಿದ್ರೆ ಸುಸ್ತಾಗ್ಬಿಡ್ತೀವಿ, ಅದಕ್ಕೆ ಮೆತ್ತಗೆ ಮಾತಾಡ್ತಿರೋದು.
ನೋಡಿ ಅಲ್ಲಿ ನಮ್ ಕಡೆ ಈ ತರ ಇರುತ್ತೆ.
ಇವನಾದರೆ ಎಷ್ಟು ಇಯರು ನೀನು?
ನಾನು ಇದು ಫಿಫ್ತ್ ಇಯರ್ ನಂದು.
ಇದು ಫಿಫ್ತ್ ಇಯರು, ನಮ್ಮದು ಫಸ್ಟ್ ಇಯರು. ನಂದು ಮತ್ತು ನಮ್ಮ ಅಣ್ಣಂದು ಫಸ್ಟ್ ಇಯರ್. ಇವಾಗ ಟಿಫನ್ ಮಾಡೋಕ್ಕೆ ಸ್ಟಾಪ್ ಮಾಡಿದ್ವಿ, ಸ್ವಲ್ಪ ಬ್ರೇಕ್ ತಗೊಂಡು ಆಮೇಲೆ ಇಲ್ಲಿಂದ ಮತ್ತೆ ಸ್ಟಾರ್ಟ್. ಅಲ್ಲೆಲ್ಲ ಕುತ್ಕೊಂಡಿದ್ದಾರೆ. ಈ ಥರ ಒಂದು ನೇಚರಲ್ಲಿ ಕುತ್ಕೊಂಡು ತಿನ್ನೋದು ಒಂಥರ ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್. ಎಷ್ಟೊತ್ತು ಬ್ರೇಕ್ ಇಲ್ಲಿ?
ಇಪ್ಪತ್ತು ನಿಮಿಷ.
ಇಪ್ಪತ್ತು ನಿಮಿಷ. ಈಗ ಒಂದು ಇಪ್ಪತ್ತು ನಿಮಿಷ ತಿನ್ಕೊಂಡು ಆಮೇಲೆ ಎಲ್ಲ ಹೊರಡೋದು.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇವರೆಲ್ಲ ನಮ್ಮೂರವರು.
హాయ్ బ్రో, అన్నం తింటున్నారు.
ಹಾಂ,
పప్పు, సాంబారు, ఇడ్లీ ఉంది, కొండ్లోడు.
ಏನು ವೈ
ఈ
ಗೋಪ್ಗೌಡು, ಗಿಲ್ಲಿಗೌಡು, ಮನೋಜ್ಗೌಡು, ಮಧು,
కింకో హీరో హీరో చూపిరా
ಕಿಂಗ್ ಕೊಬ್ರ ಹಾಕಿರ
నీయర్ వీడే భయ్
ಈಡನಾ ಕಿಂಗ್ ಕಿಂಗ್ ಕೊಬ್ರ ಇವನೇ.
వాడు ఎవరు అనుకుంటుంది. గోపి, ఎక్కడికి వెళ్దాం అనుకుంటున్నారు మీరందరూ?
తిరుమల, తిరుపతి.
తిరుమల, తిరుపతి. ఓకే. ఏగి అందరు ఏం చేస్తున్నారు? తిన్నావా బోవా?
ಓ ಫುಲ್ಲು.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ಟಾರ್ಟ್ ಮಾಡಿದ್ದೀವಿ.
ఇదంతా వాట్సాప్ గ్రూప్ ఉందా?
ಇವರು ಯಾವ್ದು
అందరు కొన్నారు.
ఒకసారి అందరికి హాయ్ చెప్పండప్ప.
హాయ్.
ಇವಾಗ ಯಾವುದು ಫಾರೆಸ್ಟ್ ಒಳಗಡೆ ಎಲ್ಲ ನಡ್ಕೊಂಡು ಹೋಗ್ತಾವಂತೆ, ನೋಡಿಕೊಂಡು.
ಫುಲ್ ಅಟ್ಮಾಸ್ಫಿಯರ್ ಚೆನ್ನಾಗಿರುತ್ತೆ.
ಅಟ್ಮಾಸ್ಫಿಯರ್ ಎಲ್ಲನೂ ಸಖತ್ತಾಗಿದೆ, ನೇಚರ್. ಅದಕ್ಕೆ ನಮಗೆ ನಡೆಯೋಕ್ಕಾಗ್ತಿರೋದು, ಇಲ್ಲಾಂದಿದ್ರೆ ಆಗ್ತಿರ್ಲಿಲ್ಲ. ನೋಡೋದ ಲಾಸ್ಟ್ವರೆಗೂ ಹೋಗ್ತೀವೋ ಇಲ್ವೋ. ನೋಡಿ ಅಂತ ಎಂಥ ಜಾಗದಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಇವಾಗ ಒಂದು ಇಪ್ಪತ್ತು ಕಿಲೋಮೀಟ್ರ್ ನಡ್ಕೊಂಬಂದಿದ್ದೀವಿ. ಇಲ್ಲಿಂದ ಇನ್ನೂ ಇಪ್ಪತ್ತು ಹೋದ್ರೆ ಇನ್ನೂ ಐವತ್ತು ಕಿಲೋಮೀಟ್ರ್ ಐತೆ. ಇವತ್ತಿಗೆ ಒಂದು ಸಿ ಫಿಫ್ಟಿ ಕಿಲೋಮೀಟರ್ಸ್ ನಡೀತೀವಿ. ಅದಾದಮೇಲೆ ರೆಸ್ಟ್ ಮಾಡಿ ನೈಟು ಮತ್ತು ಮಾರ್ನಿಂಗ್ ಸ್ಟಾರ್ಟ್. ಬೇಗ ಎದ್ದೊಳ್ಳಿ. ಗೋವಿಂದ ಗೋವಿಂದ. ಫಾರೆಸ್ಟ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಮೈನ್ ರೋಡ್ ಪೂರ ಹೋದರೆ ದೂರ ಅಂತ ಅದಕ್ಕೋಸ್ಕರ ಫಾರೆಸ್ಟ್ ಒಳಗಡೆ ಹಿಂದೆ ಕರ್ಕೊಂಡು ಹೋಗ್ತಾರೆ. This is my condition. ಹಿಂದೆ ಎಲ್ಲ ಬರ್ತಾರೆ.
చూసుకొని
ಸೊ ಇಂಥ ಜಾಗದಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನಡಿಬೇಕು. ಏನಾದರೂ ಸ್ವಲ್ಪ ಕಾಲೇನಾದ್ರು ಜಾರೋದ್ರೆ ಇಲ್ಲೇ ಊಷ್ಟಾಗ್ತೀವಿ.
ఆహా, ఈ అడవులలో మొత్తం.
ಅಲ್ಲಿವರೆಗೆಲ್ಲ ಇಲ್ಲೇ ಊಷ್ಟಾಗ್ಬಿಟ್ಟು ಇಲ್ಲೇ ಮಲ್ಕೊತೀವಿ.
ಈ ಥರ ಎಲ್ಲ ಇರುತ್ತೆ.
ಗಂಟೆ ಸ್ವಲ್ಪ ನಡೆಸ್ತೆ.
అదొక భజన సెంటర్ లాగా ఉంటుంది.
ಹಾಂ. ಸೊ ಒನ್ ಅವರ್ ಇನ್ನೂ ನಡೆದ್ರೆ ಯಾವ ಟೆಂಪಲ್ ಸರ ಟೆಂಪಲ್ ಥರ ಇರೋದು ಸಿಗುತ್ತಂತೆ. ಶೆಲ್ಟರ್ ಎಲ್ಲನೂ ಐತೆ. ಸೊ ಅಲ್ಲಿ ಎಲ್ಲ ಹೋಗ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿ one one to one and half hour ಮಲ್ಕೊಂಡು ಆಮೇಲೆ ಮತ್ತೆ ಎದ್ದು ಸ್ಟಾರ್ಟ್ ಮಾಡ್ತೀವಿ ನಡೆಯೋದು. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಡೆಯೋದು ಡೈರೆಕ್ಟ್ ಇನ್ನು ನೈಟ್ ಎಲ್ಲಿ ಉಳ್ಕೊತೀವೋ ಅಲ್ಲಿವರೆಗೂ ನಾನ್ ಸ್ಟಾಪ್ ನಡ್ಕೊಂಡು ಹೋಗ್ತಾ ಇರೋದು. ಸೊ ನೋಡಿ, ಸಣ್ಣಕ್ಕೆ ಎಷ್ಟು ಉದ್ದ ಐತೆ, ಉದ್ದ ಜಾಸ್ತಿ ಐತೆ, ಸಣ್ಣಕ್ಕೈತೆ ಹಾವು. ನೀರಾವಂತೆ, ನನಗೂ ಗೊತ್ತಿಲ್ಲ. ಸೊ ನೋಡ್ಬೋದು ನೀವು. ಸಿ ಸಣ್ಣಕ್ಕೆ ಬ್ಲ್ಯಾಕ್ ಕಲರಾಗೆ ಶೇಕ್ ಆಗ್ತಿದೆ. ಒಳ್ಳೆ ಒಳ್ಳೆ ಲೊಕೇಶನ್ ಎಲ್ಲ ಸಿಗ್ತೈತೆ. ಏನಾದರೂ ಶೂಟಿಂಗ್ ಗೀಟಿಂಗ್ ಎಲ್ಲ ಮಾಡೋಕ್ಕೂ ಚೆನ್ನಾಗಿರುತ್ತೆ. ವೆದರು ಸ್ವಲ್ಪ ಕೂಲಾಗೈತೆ. ವಾ, ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀವಿ ಊರಿಂದ. ಇನ್ನು ಮೂವತ್ತೈದಲ್ಲ ನಲ್ವತ್ತು ಕಿಲೋಮೀಟ್ರ್ ಹೋಗಬೇಕು. ನೇಚರ್ ನೋಡ್ಬೋದು ಹೆಂಗೈತಂತ. ಅವರೆಲ್ಲ ಅಲ್ಲಿ ಹೋಗ್ತವ್ರೆ, ಸ್ವಲ್ಪ ಜನ ಹಿಂದೆ ಬರ್ತಾರೆ, ಸ್ವಲ್ಪ ಜನ ಮುಂದೆ ಹೋಗ್ಬಿಟ್ಟವ್ರೆ. ಫಸ್ಟ್ ಟೈಮ್ ಕಾಲೆಲ್ಲ ಬೊಬ್ಬೆ ಬಂದೈತೆ, ನೋಡಬೇಕು. ಫಿನಿಶ್ ಮಾಡಿಬಿಡ್ತೀನಿ. ಎಲ್ಲರೂ ಸುಸ್ತಾಗಿ ಮಲ್ಕೊಂಡಿದ್ದಾರೆ. ಸೊ ಪ್ಲೇಟ್ ಏನು ತಂದಿಲ್ಲ. ಸೊ ಇಲ್ಲೇ ಅದು ಒಂದು ಎಲೆ ಕಿತ್ಕೊಂಡು ಅದರಲ್ಲೇ ತಿಂತಿದ್ದೀವಿ. ರೈಸ್ ಮತ್ತು ಟೊಮೊಟೊ ಗೊಜ್ಜು ಹಾಕೊಂಬಂದಿದ್ವಿ ಊಟಕ್ಕೆ. ಸೊ ನೋಡ್ಬೋದು ಎಲ್ಲರೂ ಊಟ ಮಾಡ್ತಾರೆ. ಊಟ ಮಾಡಿಬಿಟ್ಟು ಒನ್ ಅವರ್ ಮಲ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಸೊ ಒನ್ ಅವರ್ ರೆಸ್ಟ್ ಮಾಡಿಕೊಂಡು ಇಲ್ಲಿ ಎಷ್ಟು ಒನ್ ಅವರ್ ಊಟ ಎಲ್ಲ ಮಾಡ್ಕೊಂಡು ಒನ್ ಅವರ್ ರೆಸ್ಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ ನಡ್ಕೊಂಡು ಹೋಗೋಕ್ಕೆ. ಸೊ ನೋಡ್ಕೊಬೋದು, ಅಲ್ಲಿಂದ ಹೋಗ್ಬೇಕು. ಹಿಂದೆ ದೇವಸ್ಥಾನ, ದೇವಸ್ಥಾನ ಹತ್ರ ಮಲ್ಕೊಂಡು ಇನ್ನೊಂದು ತರ್ಟಿ ಕಿಲೋಮೀಟರ್ಸ್ ನಡಿಬೇಕು. ಸೊ ಇವಾಗ ಅದೇನೋ ಬೆಟ್ಟ ಒಂದು ಹತ್ತಿ ಇಳ್ದಾದ್ಮೇಲೆ ರೆಸ್ಟ್ ಮಾಡಿ ಒಂದು ಟ್ವೆಂಟಿ ಕಿಲೋಮೀಟರ್ಸಾ ಇವತ್ತು ನಡೆಯೋದು, ಒಂದು ಟ್ವೆಂಟಿ ಕಿಲೋಮೀಟರ್ಸ್ ನಡೆದಾದ್ಮೇಲೆ ರೆಸ್ಟ್ ಮಾಡಿ ಎಲ್ಲ ಬಿಸಿ ಬಿಸಿ ನೀರೆಲ್ಲ ಕೊಡ್ತಾರಂತೆ ಸ್ನಾನ ಮಾಡೋಕ್ಕೆ ಊರವರು. ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಮತ್ತೆ ಮಾರ್ನಿಂಗ್ ತ್ರೀ ಓ ಕ್ಲಾಕ್ ಮತ್ತೆ ಸ್ಟಾರ್ಟ್ ಮಾಡೋದು. Three three four three three thirty ಹತ್ರ ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಬೆಟ್ಟ ಮೇಲೆ ತಿರುಪತಿ ತಿರುಮಲೆಗೆ ಹೋಗ್ಬಿಡ್ತೀವಿ ಮೇಲಕ್ಕೆ. ಸೊ ಹೋಗ್ತಾ ದಾರಿ ಹೆಂಗಿರುತ್ತೆ ಎಲ್ಲ ತೋರಿಸ್ತಾ ಇರ್ತೀನಿ. ಇಲ್ಲ ಗ್ರಾಸ್ ಲ್ಯಾಂಡ್ ಥರ ಇದೆ ನೋಡೋಕ್ಕೆ.
ಹಾಗೆ ನಡ್ಕೊಂಡು ಆ ದೇವ್ರು ಎಳ್ಕೊಂಡು ಹೋಗ್ಬೇಕು ನಮ್ಮನ್ನ.
ಸೂಪರಾಗಿದೆ ಲೊಕೇಶನ್ನು. ಸೊ ಲೊಕೇಶನ್ ಈ ಥರ ಎಲ್ಲ ಸಿಗ್ತಾ ಇದೆ, ನೇಚರು ಸಪೋರ್ಟ್ ಮಾಡ್ತಿದೆ, ಅದಕ್ಕೆ ನಮಗೂ ನಡೆಯೋಕ್ಕಾಗ್ತಿರೋದು, ಇಲ್ಲಾಂದರೆ ಆಗ್ತಿರ್ಲಿಲ್ಲ.
ಎಲ್ಲೆಲ್ಲೋ ಬರ್ತಾಯಿದ್ದೀವಿ, ಅವರೆಲ್ಲ ಮುಂದೆ ಹೋಗ್ಬಿಟ್ಟವ್ರೆ, ನಾವು ಇನ್ನೂ ಹಿಂದೆ ಇದ್ದೀವಿ. ಇವತ್ತು ಹೊಟ್ಟೆ ಒಳಗಡೆ ಎಲ್ಲ ಬರ್ತಾಯಿದ್ದೀವಿ. ಕಾಲು ಫುಲ್ಲು ಉರಿತಾ ಇದೆ, ಹೊಡೆದೋದ್ರೂ ಪರವಾಗಿಲ್ಲ, ನಡ್ಕೊಂಡು ಹೋಗ್ಬಿಡ್ಬೇಕು, ಗಿವ್ ಅಪ್ ಮಾಡೋಂಗಿಲ್ಲ. ಬೆಟ್ಟ ಎತ್ತಿ ಇಳಿಬೇಕು. ಎಲ್ಲೆಲ್ಲಿ ನಡ್ಕೊಂಡು ಬರ್ತಿದ್ದೀವಿ ನೋಡಿ, ಬೆಟ್ಟ ಹತ್ಕೊಂಡು ಬರ್ತಿದ್ವಿ. ಆ ಕಡೆಯಿಂದ ಬಂದಿದ್ದು. ನಾನಂತೂ ಫುಲ್ ಸುಸ್ತಾಗಿ ಹೋಗಿದ್ದೀನಿ. ಅಲ್ಲಿ ಸೆಂಟ್ರಲ್ ಕಾಣಿಸ್ತಿದೆಯಲ್ಲ, ಅದು ತಿರುಪತಿ ಬೆಟ್ಟ. ಇನ್ನು ಅಲ್ಲಿವರೆಗೂ ಎಲ್ಲೆಲ್ಲೋ ನಡ್ಕೊಂಡು ಹೋಗ್ಬೇಕು. ಇನ್ನೂ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಇರುವೈದು ಉಂಡೆ ಅದಾ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಲೊಕೇಶನ್ ಅಂದರೆ ಹಿಂಗೈತೆ. ನನ್ನ ಕಾಲು ಇಷ್ಟಾಗೈತೆ, ಯಾವತ್ತೂ ಇಷ್ಟು ನಡೆದಿಲ್ಲ, ಫಸ್ಟ್ ಟೈಮ್. ನಮ್ಮಮ್ಮಕ್ಕೋಸ್ಕರ ಹರಕೆ ಹರಕೆ ಹೊತ್ಕೊಂಡಿದ್ದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಕಾಲಲ್ಲೆಲ್ಲ ಬೊಬ್ಬೆಗಳು ಬಂದ್ಬಿಟ್ಟಿದೆ ಕೆಳಗಡೆ. ಜುಮ್ಮ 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 ಅಂತೈತೆ. ಎನರ್ಜಿನೇ ಇಲ್ಲದೆ ಆ ಥರ ಆಗ್ಬಿಟ್ಟೈತೆ. ಬೊಬ್ಬೆ ಏನಾದರೂ ಬಂದಿಲ್ಲ ಅಂದರೆ ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದೆ. ಮತ್ತು ಇವಾಗ ಮೇನ್ ರೋಡಲ್ಲಿ ಹತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಹತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ನಾವು ರೀಚ್ ಆಗಲ್ಲ. ಅದು ನೈಟ್ ಉಳ್ಕೊತೀವಲ್ಲ, ಆ ಊರಿಗೆ ಹೋಗ್ತೀವಿ. ಅಲ್ಲಿ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಬಿಟ್ಟು ಅಲ್ಲಿಂದ ಮಲ್ಕೊಂಡು ಮತ್ತೆ
మీరు ఎంత దూరం నుంచి నడిచి వస్తున్నారు?
ಅರ್ಲಿ ಮಾರ್ನಿಂಗು
మీరు ఎంత దూరం నుంచి నడిచి వస్తున్నారు? మేము తిరుమలలో డ్యూటీ చేసి వస్తున్నాం. నడిచి ఆడికి తిరుమల బ- బస్సు దిగిన, అలుపులో దిగిన బస్సు వచ్చింది, పాకాల బస్సు చంద్రగిరి నుంచి వస్తా ఉన్నా నడుచుకుంటా.
ನಡ್ಸ್ಕೊಂಡು ಮಲ್ಲ ರಿಟರ್ನು ಊರಿಗೆ. ಮತ್ತೆ ಅವ್ರ ಊರಿಗೆ ನಡ್ಕೊಂಡು ಹೋಗ್ತಾರಂತೆ. ನಮ್ಮ ಕೈಯಲ್ಲಿ ಆಗಲ್ಲ. ಹೋಗಿ ಅಲ್ಲಿಂದ ಮತ್ತೆ ಬಸ್ಸಲ್ಲೇ ರಿಟರ್ನ್ ಬರಬೇಕು. ಇವಾಗ ನೋಡಿ ಹೆಂಗೆ ನಡೀತಾ ಇದ್ದೀನಿ, ಬೊಬ್ಬೆ ಬಂದ್ಬಿಟ್ಟಿದೆ. ನೋಡ್ಬೋದು ವ್ಯೂ. ಅದಕ್ಕೆ ನನಗೆ ನಡೆಯೋಕ್ಕಾಗ್ತಿರೋದು. ಈ ವ್ಯೂ ನೋಡಿಕೊಂಡು ಹೆಂಗಾದ್ರೂ ಮಾಡಿ ನಡೀತೇ ಬಿಡಬೇಕು, ಕಂಪ್ಲೀಟ್ ಮಾಡಲೇಬೇಕು, ಅದಕ್ಕೆ ನಡೀತಿರೋದು. ಸೊ ಕಂಪ್ಲೀಟ್ ಮಾಡೋಣ, ಹೋಗಿ ನೈಟ್ ಒಂದು ಚೆನ್ನಾಗಿ ನಿದ್ದೆ ಮಾಡಬೇಕಪ್ಪ. ಸೊ ಇವಾಗ ಜಸ್ಟ್ ರೀಚ್ ಆದೆ. ನೈಟ್ ಇಲ್ಲೇ ಉಳ್ಕೊಳ್ಳೋದು. ಎಲ್ಲರೂ ಊರೊಳಗಡೆ ಹೋಗಿದ್ದಾರೆ ನೀರು ಕಾಯ್ಸೋಕ್ಕೆ. ಎಲ್ಲರೂ ಯಾರ್ಯಾರು ಸ್ನಾನ ಮಾಡ್ತಾರೋ ಅವರೆಲ್ಲ ಸ್ನಾನ ಮಾಡಬೇಕಲ್ಲ. ಸೊ ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ನಾನು ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಕಾಲು ಊಷ್ಟಾಗೈತೆ. ಸೊ ಟೈಮ್ ಇವಾಗ ಟೆನ್ ತರ್ಟಿ ಆಗ್ತಿದೆ. ಊಟ ಎಲ್ಲ ಮಾಡಿಕೊಂಡು ರೆಸ್ಟ್ ಮಾಡಿ ಮತ್ತೆ ನಾಳೆ ಸ್ಟಾರ್ಟ್ ಮಾಡಬೇಕು ನಡೆಯೋದು. See you in next video.